Ondu Sarala Premakathe ರಿಲೀಸ್ಗೆ ರೆಡಿಯಾಗಿರುವಂಥದ್ದು. ಸೊ ಈ ಸಿನಿಮಾದ ನಾಯಕಿ ಸ್ವಾತಿಷ್ಠ ಅವರು ನಮ್ಮ ಜೊತೆ ಇದ್ದಾರೆ, ಜರ್ನಲಿಸ್ಟ್ ಪಾತ್ರವನ್ನು ಮಾಡಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಹಾಯ್ ಸ್ವಾತಿಷ್ಠ, ಸಿನಿಮಾ ನಾಳೆ ರಿಲೀಸ್ ರೆಡಿ ಆಗ್ತಾ ಇದೆ.
ಹಾಯ್.
ಸೊ ನಾಳೆ ಪೇಯ್ಡ್ ಪ್ರೀಮಿಯರ್ ಶೋ, ನಾಡಿದ್ದು ರಿಲೀಸು. ಸೊ ಈ ಸಿನಿಮಾ ನಿಮಗೆ ಎಷ್ಟು ಸ್ಪೆಷಲ್ಲು? ಜೊತೆಗೆ ಕನ್ನಡದಲ್ಲಿ ಮೊದಲ ಸಿನಿಮಾ ಇದು ಅಂತ ಹೇಳಿದರೆ ಎಷ್ಟು ಎಕ್ಸೈಟೆಡಾ, ನರ್ವಸಾ, ಹೇಗಿದೆ ಸದ್ಯಕ್ಕೆ ಫೀಲಿಂಗ್?
ತುಂಬ ಖುಷಿ ಆಗ್ತಿದೆ ಆ್ಯಂಡ್ ಎಕ್ಸೈಟ್ಮೆಂಟ್, ನರ್ವಸ್ನೆಸ್ ಎಲ್ಲ ಇದೆ because ನಾಳೆ ರಿಲೀಸು. ಯಾ, ಚೆನ್ನಾಗಿ ಬಂದಿದೆ.
ಹ್ಞೂ
ಆ, ಖಂಡಿತ ಒಂದು ಪರ್ಫೆಕ್ಟ್ ಫ್ಯಾಮ್ಲಿ ಎಂಟರ್ಟೈನರ್ ಆಗಿರೋದಂತ ಅಂದ್ಕೊತೀವಿ.
ಓಕೆ, ಜರ್ನಲಿಸ್ಟ್ ಪಾತ್ರ ನಿಭಾಯಿಸಿದ್ದೀರಾ ಈ ಸಿನಿಮಾದಲ್ಲಿ, ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅದು?
ತುಂಬ ಚೆನ್ನಾಗಿತ್ತು, ತುಂಬ ಖುಷಿಯಾಗಿತ್ತು. Because real ಲೈಫಲ್ಲಿ ನಾನೊಂದು ಜರ್ನಲಿಸಮ್ ಸ್ಟೂಡೆಂಟ್. ಸೊ ಸರ್ ಕತೆ ಹೇಳಿದಾಗ ತುಂಬ ಏನೋ ಕನೆಕ್ಟ್ ಆಯಿತು ನನಗೆ. So yeah.
Ondu Sarala Premakathe ಅಂದರೆ ಟೈಟಲಲ್ಲೇ ಒಂದು ರೀತಿ ಯುನೀಕ್ನೆಸ್ ಇದೆ, ಅಂದರೆ ಏನಿದು ಸಿಂಪಲ್ ಲವ್ ಸ್ಟೋರಿ ಅಂತ ಅಂತ ಹೇಳ್ಬಿಟ್ಟು. ಸೊ ಈ ಸಿನಿಮಾ ನಿಮಗೆ ಎಷ್ಟು ಸ್ಪೆಷಲು, ಯಾವ ರೀತಿ ನಿಮಗೆ ಈ ಅವಕಾಶ ಸಿಕ್ಕಿದ್ದು ಅಂತ?
ತುಂಬ ಸ್ಪೆಷಲ್. ಅದೇ ನಾನು ಫಸ್ಟ್ ಪಿಕ್ಚರ್ ದೊಡ್ಡ ಮನೆ ಅವರು ವಿನಯ್ ಅವ್ರ ಜೊತೆ ವರ್ಕ್ ಮಾಡಿದ್ದು.
ಹ್ಞೂ ಹ್ಞೂ
ಸುನಿ ಸರ್ನು ಅಷ್ಟೇ, he is very, I think Kannada ಇಂಡಸ್ಟ್ರಿಯಲ್ಲಿ ಒಂದು best screenplay writer Suni sir. ಇದು ತುಂಬ, as the name says, it's a very simple love story ಅಷ್ಟೇ.
ಹ್ಞೂ ಹ್ಞೂ
ಬಟ್ ಆದರೆ ಅದರಲ್ಲಿ ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಎಲ್ಲ ಇರುತ್ತೆ, ಅದೊಂದು ಸಸ್ಪೆನ್ಸ್ ಇರುತ್ತೆ. ಅದು ನಿಮ್ಮ ಮೂವಿ ನೋಡಿದ್ರಿಂದ ನಿಮಗೆ ಗೊತ್ತಾಗತ್ತೆ. ಸೊ ದಯವಿಟ್ಟು ಎಲ್ಲರೂ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಬಂದು Feb eighth premieres evening shows open ಆಗುತ್ತೆ. ಫೆಬ್ ನೈನ್ತ್ ಅಫಿಷಿಯಲ್ ರಿಲೀಸ್ ಇದೆ. ಸೊ ಎಲ್ಲರೂ ನೋಡಬೇಕು ಅಂತ you know I'm I'm just requesting you all. Thank you.
Vinay ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದು ಹೇಗನ್ನಿಸ್ತು? ಅಂದರೆ ದೊಡ್ಡ ಮನೆ ಕುಡಿ ಅವರು, ಸೊ DrRajkumar ಅವ್ರ ಮೊಮ್ಮಗ, ಸೊ DrRajkumar ಅವ್ರ ಫ್ಯಾಮಿಲಿ ಜೊತೆ ಎಲ್ರಿಗೂ ಯಾರಾದರೂ ಒಬ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ಎಲ್ಲ ನಟ ನಟಿಯರಿಗೆ ಇಷ್ಟ ಇದ್ದೇ ಇರುತ್ತೆ. ಸೊ ನಿಮಗೆ ಅವಕಾಶ ಸಿಕ್ಕಿರುವಂಥದ್ದು ಎಷ್ಟು ಸ್ಪೆಷಲ್ ಅಂತ?
ತುಂಬ ಸ್ಪೆಷಲ್ because Vinay again ತುಂಬ ಸ್- ಒಂದು ಆ, ಒಂದು ಸರಳ ಆ, ಹುಡುಗ.
ಹುಡುಗ.
He's very simple and ಅಷ್ಟು ಏನು ಅವ್ರು ಮಾತಾಡಿಲ್ಲ, ನೀವು ನೋಡಿದ್ರಲ್ಲ, he's very simple.
ಹ್ಮ್ hmm
He just speaks like two three words ಅಷ್ಟೇ.
ಹ್ಮ್
ಬಟ್ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ.
ಹ್ಮ್
ಲೈಕ್ I think ಅವ್ರ ಫಿಲ್ಮೋಗ್ರಫಿಯಲ್ಲಿ ಈ ಮೂವಿ ತುಂಬ, it will be his best.
ಹ್ಮ್ ನೀವು ಈ ಸಿನಿಮಾದಲ್ಲಿ ಅಂದರೆ ಟೀಸರ್ ತುಣುಕುಗಳನ್ನ ನೋಡಿದಾಗ ಎಲ್ಲೋ ಒಂದು ಕಡೆ ನಿಮ್ಮಿಬ್ರದ್ದು ರೋಲ್ ರಿವರ್ಸ್ ಅಂತ ಅನ್ಸುತ್ತೆ. ಟಾಮ್ ಅಂಡ್ ಜೆರ್ರಿ ಅಂದರೆ ಇಬ್ರು ಜಗಳಾಡೋದು ಆ ಥರ ಪಾತ್ರ ಅಂತ ಅನ್ಸುತ್ತೆ. ಎಲ್ಲೋ ಇವರಿಬ್ರಿಗೆ ನೆಕ್ಸ್ಟು ಪ್ರೀತಿ ಆಗ್ಬೋದು ಕೂಡ ಅಂತಲೂ ಅನ್ಸುತ್ತೆ, ನಿಜನಾ?
ಇರ್ಬೋದು, ನೋಡಿ, ಅದು ಅದು ನೈನ್ತ್ ಗೊತ್ತಾಗತ್ತೆ.
ಓಕೆ, ಜೊತೆಗೆ Simple Suni ಅವ್ರ ಜೊತೆ ವರ್ಕ್ ಮಾಡಿದ್ದ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದರೆ, ಅಂದರೆ ಒಳ್ಳೆ ಡೈರೆಕ್ಟರು, ಈ ನಾಯಕಿಯರನ್ನ ತುಂಬ ಚೆನ್ನಾಗಿ ತೋರಿಸ್ತಾರೆ, ಎಸ್ಪೆಷಲಿ ಅವ್ರಿಗೆ ಒಳ್ಳೆ ಪಾತ್ರವನ್ನು ಕೂಡ ಕೊಟ್ಟಿರ್ತಾರೆ. ಸೊ ಅವ್ರ ಬಗ್ಗೆ, ಅವ್ರ ಜೊತೆ ವರ್ಕ್ ಮಾಡಿದಂಥ ಅನುಭವದ ಬಗ್ಗೆ ಹೇಳೋದಾದರೆ?
So it's a very special experience. Suni sir ಅದು ಕನ್ನಡ ಇಂಡಸ್ಟ್ರಿಯಲ್ಲಿ ನಾನು ಹೇಳೋದು like one of the best screenplay writer, because ಒಂದು ಪಿಕ್ಚರ್, ಒಂದು ಸಿನಿಮಾಗೆ I think ಕತೆಗಿಂತ ಆ ಸ್ಕ್ರೀನ್ ಪ್ಲೇ ತುಂಬ ಇಂಪಾರ್ಟೆಂಟ್, because ಅದು ಕನ್ ಅದು I think that's the soul of the movie. ಅದರಲ್ಲಿ ನಮ್ಮ ಸರ್ ಸುನಿ ಸರ್ ಒಂದು ಕಿಂಗ್ ಅಂತ ಹೇಳ್ಬೋದು. So he has done a great job. ಅವ್ರ ಡೈರೆಕ್ಷನಲ್ಲಿ ನಾನು ಲಾಂಚ್ ಆಗೋದು ನನ್ನ ಭಾಗ್ಯ.
ಸ್ವಾತಿಷ್ಠ ಕನ್ನಡ ಹುಡುಗಿನ?
ಹೌದು, ಕನ್ನಡ ಹುಡುಗಿ.
ಹುಟ್ಟಿ ಬೆಳೆದಿದ್ದು ಎಲ್ಲ?
ಹುಟ್ಟಿ ಬೆಳೆದಿದ್ದು ಚೆನ್ನೈ, ಆ, ಕನ್ನಡ ಹುಡುಗಿನೇ.
ಓಕೆ. ಹ್ಞೂ
ಅದಕ್ಕೋಸ್ಕರನೇ ನನ್ನ ಕನ್ನಡ ಸ್ವಲ್ಪ ವೀಕ್ ಇದೆ.
ವೀಕ್
ಮೇ ಬಿ ಸೆಕೆಂಡ್ ಥರ್ಡ್ ಪಿಕ್ಚರಲ್ಲಿ ಇಂಪ್ರೂವ್ ಮಾಡ್ತೀನಿ.
ಓಕೆ, ಇಲ್ಲೇ ಅಂದರೆ ಬಾಟಪ್ ಎಲ್ಲ ಇಲ್ಲೇನಾ, ಚೆನ್ನೈಯಲ್ಲ, ಹೇಗೆ ಅಂತ?
ಇಲ್ಲ, ಚೆನ್ನೈ.
ಚೆನ್ನೈಯಲ್ಲಿ.
ಹ್ಞೂ,
ಓಕೆ. ಸೊ ಇಲ್ಲಿ ಮೂಲ ಯಾವುದು ಅಂತ ಸ್ವಾತಿಷ್ಠ ಅವರು? ಅಂದರೆ ಬ್ಯಾಂಗ್ಳೂರೇನಾ, ಅದರ್ವೈಸ್ ಬೇರೆ ಯಾವುದಾದ್ರೂ ಕರ್ನಾಟಕದಲ್ಲಿ ಬೇರೆ?
ಬ್ಯಾಂಗ್ಳೂರ್. ಯಾ, ನಾ ಅದೇ ಇಲ್ಲಿ ನಮ್ಮ ಫಾದರ್ ಮದರ್ ಎಲ್ಲರೂ ಅಲ್ಲಿ ಸೆಟಲ್ ಆಗಿದ್ರಲ್ಲ, ಸೊ ನಾನು ಹುಟ್ಟಿದ್ದು ಬೆಳೆದ್ದು ನೋಡಿದ್ದೆಲ್ಲ ಚೆನ್ನೈ.
ಚೆನ್ನೈ.
ಸೊ ಮೇ ಬಿ ವೆಕೇಷನ್ ಅವ್ರ ರಿಲೇಟಿವ್ಸ್ನ ನೋಡಲಿಕ್ಕೆ I come to Bangalore.
Kannada ಕನ್ನಡದವರು ಅಂತ ಅಂದರೆ ಎಷ್ಟು ಪ್ರೀತಿ ಸ್ವಾತಿಷ್ಠಗೆ?
ನನಗೆ ತುಂಬ ಪ್ರೀತಿ, ಕನ್ನಡದವರಿಗೆ ನನ್ನ ಪ್ರೀತಿ ಆಗಬೇಕು.
<laughs> ಓಕೆ, ಫೈನಲಿ ಫ್ಯಾನ್ಸ್ಗೆಲ್ಲ ಏನು ಹೇಳೋದಕ್ಕೆ ಬಯಸ್ತೀರಾ, ಅಭಿಮಾನಿಗಳಿಗೆ?
ಇದು ಫೆಬ್ ನೈನ್ತ್ ಅಫಿಷಿಯಲ್ ರಿಲೀಸ್ ಆಗ್ತಿದೆ, Ondu Sarala Premakathe. ಪ್ಲೀಸ್ ದಯವಿಟ್ಟು ಎಲ್ಲರೂ ನೋಡಬೇಕು. ನನ್ನ ಪಾತ್ರ ಇಷ್ಟ ಆಗತ್ತೆ ಅಂತ ಅಂದ್ಕೊತೀನಿ, because it's a very special character. And ಅದೇ ನಾನು ಎಲ್ ನಾನು ಹೇಳೋದು ಕನ್ನಡ ಹುಡುಗಿಯರನ್ನ ಬಿಟ್ಕೊಡಲ್ಲ ಅಂತ ನನಗೆ ಗೊತ್ತು. So you have to support me. I need all your blessings and love. Thank you so much.
Thank you, thank you, all the best for your cinema. So ನೋಡಿದ್ರಲ್ಲ, ಇದಿಷ್ಟು ಸ್ವಾತಿಷ್ಠ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Mangala ರಾಜಗೋಪಾಲ್, ಟಿ ವಿ.